ಈಗ ತಾನೇ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ, ಅದೇ ಬನಾರಸ್. ಸೆಕೆಂಡ್ ಹಾಫ್ ತುಂಬ ಕನ್ಫ್ಯೂಸ್ ಮಾಡಿಬಿಟ್ರು ನನಗೆ. ಫಸ್ಟ್ ಹಾಫಿಂದ ಸಿನಿಮಾ ಹೆಂಗೆ ಹೋಯ್ತು ಅಂತ ನಂಗೆ ನಿಜವಾಗ್ಲೂ ಗೊತ್ತೇ ಆಗಿಲ್ಲ. ಆ್ಯಂಡ್ ಜಯ್ಯದ್ ಅವ್ರದ್ದು is like my brother. First cinema ಥರ ನನಗೆ ಒಂದೇ ಒಂದು ಸೀನಲ್ಲೂ ಕೂಡ ನಂಗೆ ಅನಿಸ್ಲಿಲ್ಲ. So natural. Second half especially ಎಷ್ಟು ಇಮೋಷ್ನಲ್ ಆಗಿ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ಟೈಮ್ ಲೂಪ್ ಬಗ್ಗೆ ಮಾಡಿದ್ದಾರೆ cinema. It was completely very different. ಈ ಥರ ಸಿನಿಮಾ ನಾನಂತೂ ಎಲ್ಲೂ ನೋಡೇ ಇಲ್ಲ, the first time. And Sonal ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ. And the songs, the sets, the feel of the ಮೂವಿನೇ ತುಂಬ ಚೆನ್ನಾಗಿತ್ತು. The locations especially Kashi, ನಾನಿವತ್ತು ಅಲ್ಲಿ ಹೋಗಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಖಂಡಿತ ಅಲ್ಲಿ ಒಂದ್ಸಲ ಹೋಗ್ಬೇಕಂತ ಅನಿಸ್ತಾ ಇದೆ ನನಗೆ. So beautiful. And director sir, it was lovely sir, it was just lovely. Thank you. Wishing the team all the very very best for tomorrow. ಎಲ್ಲರೂ ಬಂದು ನೋಡಿ, ಖಂಡಿತ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. Thank you so much. And Zayed, my brother, all the very best.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ನಾವಿಬ್ರು like one film old heroes first of all. So as a colleague ಹೇಳಕ್ಕೆ ಇಷ್ಟಪಡ್ತೀನಿ, you just blew me away with your performance, and ma'am also. As a couple ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿತ್ತು ನಿಮ್ಮ ರೊಮ್ಯಾನ್ಸ್ ನೋಡೋಕ್ಕೆ. ಸೊ ಈ ಥರ ಒಂದು ಸಿನಿಮಾದಲ್ಲಿ ಆಸ್ ಅ ಡೈರೆಕ್ಟರ್ ಬಂದು ಒಂದು ಟೈಮ್ ಲೂಪ್ನ ಸೇರಿಸಿ ಅದನ್ನ ಬೇರೆ ಥರ ಹೇಳಬೇಕು ಅಂತ ಹೊರಟಿದ್ದೀರಲ್ಲ ಸರ್, ನಿಮ್ಮ ಗಟ್ಸ್ನ ತುಂಬ ಮೆಚ್ಚಬೇಕು sir. I become a fan of you. And Bell Bottom ನೋಡಿದ್ದೀನಿ, ಇವಾಗ ಇದನ್ನ ನೋಡ್ತಿದ್ದೀನಿ, ನೆಕ್ಸ್ಟ್ ಕೈವಾ, ನೆಕ್ಸ್ಟ್ ನಮ್ಮದು. ಸೊ <laughs> ಎಲ್ಲ ಕರೆಕ್ಟಾಗಿರುತ್ತೆ. So all the very very best to the entire team of Banaras, and as a friend I love you all. All the very very best. Thank you.